ನಮಸ್ಕಾರ. ಮಾಘ ಮಾಸದ ಬೆಳಕಿನ ಹಬ್ಬ ರಥಸಪ್ತಮಿಯ ಕುರಿತಾದ ನಮ್ಮ ಇಂದಿನ ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇಂದು ನಾವು ಕೇವಲ ಆಚರಣೆಗಳನ್ನ ನೋಡೋದಿಲ್ಲ, ಬದಲುಗೆ ಅದರ ಹಿಂದಿನ ಕಥೆ ಏನು, ಅದರ ತತ್ವಶಾಸ್ತ್ರ ಏನು ಅಂತ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡೋಣ.
ಹೌದು.
ಧರ್ಮಶಾಸ್ತ್ರದ ಮೂಲಗಳ ಪ್ರಕಾರ ಈ ದಿನ ಯಾಕೆ ಸೂರ್ಯಗ್ರಹಣದಷ್ಟು ಶಕ್ತಿಶಾಲಿ ಮತ್ತೆ ಈ ವರ್ಷ ಅಂದತಮಿ ಯಾಕೆ ಇನ್ನಷ್ಟು ವಿಶೇಷ ಅನ್ನೋದನ್ನ ತಿಳಿದುಕೊಳ್ಳೋಣ.
ಹೌದು, ನೀವ್ ಹೇಳಿದ್ ಬಾಳ ಸರಿ. ರಥಸಪ್ತಮಿಯನ್ನ ಶಾಸ್ತ್ರಗಳಲ್ಲಿ ಸೂರ್ಯಗ್ರಹಣ ತುಲ್ಯ ಅಂತ ಕರೀತಾರೆ.
ಸೂರ್ಯಗ್ರಹಣ ತುಲ್ಯ.
ಹಾ, ಅಂದ್ರೆ ಸೂರ್ಯಗ್ರಹಣದ ದಿನ ಯಾವ ಪುಣ್ಯಕಾಲ ಇರುತ್ತೋ ಅಷ್ಟೇ ಪವಿತ್ರವಾದ ಕಾಲ ಇದು ಅಂತ ಅರ್ಥ.
ಓಹೋ.
ಆ ದಿನ ಮಾಡುವ ಸ್ನಾನ, ಜಪ, ದಾನಗಳಿಗೆ ನೂರು ಪಟ್ಟು ಹೆಚ್ಚು ಫಲ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ. ಇದರ ಮೂಲ ಉದ್ದೇಶ ಸೂರ್ಯದೇವ ಮತ್ತು ಅವನೊಳಗಿರೋ ಶಕ್ತಿ, ಅಂದ್ರೆ ಸೂರ್ಯಾಂತರ್ಗತ ನಾರಾಯಣನ ಅನುಗ್ರಹ ಪಡೆಯೋದು.
ಓಕೆ, ಹಾಗಾದ್ರೆ ಇಲ್ಲಿಂದಲೇ ಶುರು ಮಾಡೋಣ. ರಥ ಸಪ್ತಮಿ, ಈ ಹೆಸರಲ್ಲೇ ಒಂದು ಕುತೂಹಲ ಇದೆ. ಯಾಕೆ ಈ ದಿನಕ್ಕೆ ರಥದ ನಂಟಿದೆ? ಇದೇನು ಸೂರ್ಯನ ಹುಟ್ಟುಹಬ್ಬನ?
ಒಂದು ರೀತಿಯಲ್ಲಿ ಹೌದು. ಇದನ್ನ ಸೂರ್ಯನ ಜನ್ಮದಿನ ಅಂತಾನೂ ಕರೀತಾರೆ.
ಹೌದಾ?
ಸ್ಕಂದ ಮತ್ತು ಮತ್ಸ್ಯ ಪುರಾಣಗಳ ಪ್ರಕಾರ ಇದೇ ಮಾಘ ಶುಕ್ಲ ಸಪ್ತಮಿಯ ದಿನದಂದು ಸೂರ್ಯದೇವನು ಜಗತ್ತಿನ ಸಂಚಾರಕ್ಕಾಗಿ ಮೊದಲ ಬಾರಿಗೆ ತನ್ನ ಏಳು ಕುದುರೆಗಳ ರಥವನ್ನು ಏರಿದನಂತೆ.
ಓ, ಮೊದಲ ಬಾರಿಗೆ.
ಹೌದು, ಇಡೀ ಸೃಷ್ಟಿಗೆ ಒಂದು ಚಲನೆ, ಒಂದು ಶಕ್ತಿ ಬಂದ ದಿನ ಇದು. ಅಷ್ಟೇ ಅಲ್ಲ, ಇದು ಈಗ ನಡೀತಿರೋ ವೈವಸ್ವತ ಮನ್ವಂತರದ ಮೊದಲ ದಿನ ಕೂಡ.
ಓಕೆ.
ಹಾಗಾಗಿ ಇದೊಂದು ರೀತಿಯಲ್ಲಿ ಕಾಲಗಣನೆಯ ಹೊಸ ಆರಂಭದ ಸಂಕೇತ. ಅದಕ್ಕೆ ಇದಕ್ಕೆ ರಥಸಪ್ತಮಿ ಅಂತ ಹೆಸರು ಬಂದಿದ್ದು.
ಅದ್ಭುತ. ಇಡೀ ಜಗತ್ತಿಗೆ ಚೈತನ್ಯ ಸಿಕ್ಕ ದಿನ ಅಂದ ಹಾಗಾಯಿತು. ಹಾಗಾದ್ರೆ ಈ ಒಂದು ದೊಡ್ಡ ಘಟನೆಯನ್ನ ನಮ್ಮ ಮನೆಗಳಲ್ಲಿ, ನಮ್ಮ ಜೀವನದಲ್ಲಿ ಆಚರಿಸೋದು ಹೇಗೆ? ಎಲ್ಲರಿಗೂ ಮಾಡಲು ಸಾಧ್ಯವಾಗುವಂತಹ ಅತೀ ಸರಳ ವಿಧಾನದಿಂದ ಶುರು ಮಾಡೋಣವೇ?
ಖಂಡಿತ. ಎಷ್ಟೇ ನಿಯಮಗಳಿದ್ರೂ ಅದರಿಂದಿನ ಭಾವನೆ ಮುಖ್ಯ ಅಲ್ವಾ? ಅತ್ಯಂತ ಸರಳವಾಗಿ ಮಾಡ್ಬೇಕು ಅಂದ್ರೆ ಏಳು ಎಕ್ಕೆ ಎಲೆಗಳನ್ನ ತಲೆಯ ಮೇಲೆ ಇಟ್ಕೊಂಡು ಸ್ನಾನ ಮಾಡೋದು.
ಸರಿ.
ಸ್ನಾನ ಮಾಡುವಾಗ ಒಂದು ಶ್ಲೋಕವನ್ನ ಹೇಳ್ಬೇಕು.
ಹ್ಮ್.
ಯದಾ ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರಿ ಹಂತು ಸಪ್ತಮಿ.
ಒಂದು ನಿಮಿಷ.
ಹ್ಮ್.
ಮಾಕರಿ ಹಂತು ಸಪ್ತಮಿ, ಇದರ ಅರ್ಥ ಏನು? ಮಾಕರಿ ಅಂದ್ರೆ?
ಮಾಕರಿ ಅಂದ್ರೆ ಮಕರ ರಾಶಿಯಲ್ಲಿ ಸೂರ್ಯನಿರುವಾಗ ಬರುವ ಸಪ್ತಮಿ ಅಂತ.
ಓ, ಓಕೆ ಓಕೆ.
ಇದರ ಪೂರ್ತಿ ಅರ್ಥ, ನನ್ನ ಏಳು ಜನ್ಮಗಳಲ್ಲಿ ನಾನು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳಿಂದ ಬಂದಿರುವ ರೋಗ, ದುಃಖ.
ಎಲ್ಲವನ್ನೂ ಈ ಮಾಘ ಮಾಸದ ಸಪ್ತಮಿ ತಿಥಿಯು ನಾಶ ಮಾಡ್ಲಿ ಅಂತ ಸೂರ್ಯನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದು.
ಹ್ಮ್.
ಸ್ನಾನದ ನಂತರ ಸೂರ್ಯನಿಗೆ ಒಂದು ಎಕ್ಕೆಯ ಎಲೆಯನ್ನ ಕೈಯಲ್ಲಿ ಹಿಡಿದು ಶುದ್ಧ ನೀರಿನ ಅರ್ಘ್ಯವನ್ನ ಕೊಟ್ರೆ ಸಾಕು. ಇಷ್ಟು ಮಾಡಿದ್ರೂ ಅದರ ಫಲ ಸಿಗುತ್ತೆ.
ಇದು ಚೆನ್ನಾಗಿದೆ. ಅಂದ್ರೆ ಎಷ್ಟೇ ಸಂಕೀರ್ಣ ಆಚರಣೆಯಾದರೂ ಅದರ ತಿರುಳನ್ನು ಹಿಡಿದುಕೊಳ್ಳಲು ಒಂದು ಸರಳ ದಾರಿ ಇದ್ದೇ ಇರುತ್ತೆ. ಸರಿ, ಈಗ ಸ್ವಲ್ಪ ವಿವರವಾಗಿ ನೋಡೋಣ. ಈ ಆಚರಣೆಯ ಪ್ರಮುಖ ಹಂತಗಳು ಯಾವುವು?
ಖಂಡಿತ. ಇದನ್ನ ಒಂದ್ ರೀತಿಲಿ ಐದು ಅಂಗಗಳು ಅಥವಾ ಐದು ಹಂತಗಳು ಅಂತ ಹೇಳ್ಬೋದು.
ಐದು ಅಂಗಗಳ? ಓಕೆ.
ಹಾ, ಮೊದಲನೇದು ಅರುಣೋದಯದಲ್ಲಿ ಸ್ನಾನ, ಆಮೇಲೆ ದೀಪ ಸಮರ್ಪಣೆ, ಅರ್ಘ್ಯ ಪ್ರದಾನ, ಸೂರ್ಯಪೂಜೆ ಮತ್ತೆ ಕೊನೆದಾಗಿ ದಾನ.
ಓ, ಇದೊಂದು ಸಂಪೂರ್ಣ ಉಪಚಾರದ ಹಾಗೆ ಇದೆ. ಸೂರ್ಯದೇವನಿಗೆ ಸಲ್ಲಿಸೋ ಒಂದು ಗೌರವದ ತರಹ.
ಖಂಡಿತ ಹೌದು.
ಓಕೆ, ಹಾಗಾದ್ರೆ ಮೊದಲ ಹಂತ ಸ್ನಾನ. ಇಲ್ಲಿ ಎಕ್ಕೆಯ ಎಲೆಗಳನ್ನೇ ಯಾಕೆ ಬಳಸ್ತಾರೆ? ಬೇರೆ ಯಾವುದೇ ಎಲೆ ಯಾಕಿಲ್ಲ? ಅದರ ಹಿಂದೆ ಏನಾದರೂ ನಿರ್ದಿಷ್ಟ ಕಾರಣ ಇದೆಯಾ?
ಖಂಡಿತ ಇದೆ. ಇದು ಬಹಳ ಆಸಕ್ತಿದಾಯಕ ವಿಚಾರ.
ಹ್ಮ್.
ಎಕ್ಕೆಯ ಗಿಡಕ್ಕೆ ಸಂಸ್ಕೃತದಲ್ಲಿ ಅರ್ಕ ಅಂತ ಹೆಸರು.
ಅರ್ಕ.
ಹೌದು, ಅರ್ಕ ಅಂದ್ರೆ ಸೂರ್ಯನ ಇನ್ನೊಂದು ಹೆಸರು.
ಓ, ಹಾಗಾ?
ಹಾಗಾಗಿ ಈ ಗಿಡವನ್ನ ಸೂರ್ಯನಿಗೆ ಅತ್ಯಂತ ಪ್ರಿಯವಾದ, ಸೂರ್ಯನ ಶಕ್ತಿಯನ್ನ ತನ್ನಲ್ಲಿ ಹಿಡಿದಿಟ್ಕೊಂಡ ಸಸ್ಯ ಅಂತ ಪರಿಗಣಿಸಲಾಗುತ್ತೆ.
ಹ್ಮ್.
ಆಯುರ್ವೇದದಲ್ಲೂ ಇದಕ್ಕೆ ಮಹತ್ವದ ಸ್ಥಾನ ಇದೆ.
ಹ್ಮ್.
ಇದು ತ್ವಚೆಯ ಆರೋಗ್ಯಕ್ಕೆ ಮತ್ತು ದೇಹದಲ್ಲಿನ ನಕಾರಾತ್ಮಕ ಶಕ್ತಿಯನ್ನ ಹೊರಹಾಕಲು ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ ಇದೆ.
ಹ್ಮ್.
ಹಾಗಾಗಿ ಏಳು ಎಕ್ಕೆ ಎಲೆಗಳನ್ನಿಟ್ಟು ಸ್ನಾನ ಮಾಡೋದು ಕೇವಲ ಸಂಪ್ರದಾಯವಲ್ಲ, ಅದು ಶರೀರ ಮತ್ತು ಮನಸ್ಸಿನ ಶುದ್ಧೀಕರಣದ ಸಂಕೇತ.
ಹ್ಮ್. ವಾವ್! ಅಂದ್ರೆ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ವೈಜ್ಞಾನಿಕ ಅಥವಾ ತಾತ್ವಿಕ ಹಿನ್ನೆಲೆ ಇದೆ. ಇಲ್ಲಿ ಏಳು ಎಲೆಗಳು ಅಂತ ಹೇಳಿದ್ರಿ. ಈ ಏಳು ಸಂಖ್ಯೆಗೂ ಏನಾದರೂ ವಿಶೇಷತೆ ಇದೆಯಾ? ಸೂರ್ಯನ ರಥಕ್ಕೆ ಏಳು ಕುದುರೆಗಳು ಅಂತೀವಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ?
ಹ ಖಂಡಿತ ಸಂಬಂಧ ಇದೆ.
ಹಾ.
ಏಳು ಅನ್ನೋದು ಬಹಳ ಸಾಂಕೇತಿಕವಾದ ಸಂಖ್ಯೆ.
ಹೌದು.
ಸೂರ್ಯನ ರಥದ ಏಳು ಕುದುರೆಗಳು ವಾರದ ಏಳು ದಿನಗಳನ್ನ ಅಥವಾ ಕಾಮನಬಿಲ್ಲಿನ ಏಳು ಬಣ್ಣಗಳನ್ನ ಪ್ರತಿನಿಧಿಸ್ತವೆ. ಹಾಗೆಯೇ ನಮ್ಮ ಪಾಪಗಳನ್ನು ಏಳು ವಿಧವಾಗಿ ವಿಂಗಡಣೆಸಲಾಗಿದೆ.
ಏಳು ವಿಧದ ಪಾಪಗಳೇ? ಅದ್ಯಾವುದು?
ಆ ಮೂಲಗಳ ಪ್ರಕಾರ ಅವು: ಒಂದು, ಈ ಜನ್ಮದಲ್ಲಿ ಗೊತ್ತಿದ್ದು ಮಾಡಿದ್ದು.
ಸರಿ.
ಎರಡು, ಈ ಜನ್ಮದಲ್ಲಿ ಗೊತ್ತಿಲ್ಲದೆ ಮಾಡಿದ್ದು. ಮೂರು, ಹಿಂದಿನ ಜನ್ಮಗಳಿಂದ ಬಂದಿರೋ ಪಾಪಕರ್ಮಗಳು. ನಾಲ್ಕು, ಮನಸ್ಸಿನಿಂದ ಅಂದ್ರೆ ಯೋಚನೆಯಿಂದ ಮಾಡಿದ ತಪ್ಪುಗಳು.
ಓಕೆ.
ಐದು, ಮಾತಿನಿಂದ ನೋವು ಕೊಟ್ಟಿದ್ದು. ಆರು, ದೇಹದಿಂದ ಮಾಡಿದ ತಪ್ಪುಗಳು. ಮತ್ತು ಏಳು, ವಾಚಿಕ, ಮಾನಸಿಕ, ಕಾಯಿಕ ಅಂದಿವಲ್ಲ, ಈ ಮೂರು ರೀತಿಯಲ್ಲೂ ಮಾಡಿದ ಪಾಪಗಳು.
ಅಬ್ಬ.
ಹೀಗೆ ಏಳು ಜನ್ಮಗಳ ಏಳು ಬಗೆಯ ಪಾಪಗಳು ಮತ್ತು ಅದರಿಂದ ಬರುವ ಏಳು ಬಗೆಯ ವ್ಯಾಧಿಗಳು ಈ ಸ್ನಾನದಿಂದ ಪರಿಹಾರವಾಗುತ್ತೆ ಅನ್ನೋದು ಶಾಸ್ತ್ರದ ನಂಬಿಕೆ.
ಓಕೆ, ಇದು ಶುದ್ಧೀಕರಣದ ಹಂತ. ಸ್ನಾನದ ನಂತರ ದೀಪ ಮತ್ತು ಅರ್ಘ್ಯ, ಇದರ ಮಹತ್ವವೇನು?
ಸ್ನಾನದಿಂದ ದೇಹ ಮತ್ತು ಮನಸ್ಸು ಶುದ್ಧಿಯಾದ ಮೇಲೆ ನಾವು ಸೂರ್ಯದೇವನನ್ನ ಆಹ್ವಾನಿಸ್ತೀವಿ. ದೀಪ ಹಚ್ಚುವುದು ಜ್ಞಾನದ ಸಂಕೇತ.
ಅಜ್ಞಾನವೆಂಬ ಕತ್ತಲನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡುವಂತ ಕೇಳ್ಕೊಳ್ಳೋದು.
ಹ್ಮ್.
ಸಾಧ್ಯವಾದ್ರೆ ಕುಸುಬೆ ಎಣ್ಣೆ ಅಥವಾ ಎಳ್ಳೆಣ್ಣೆಯ ದೀಪವನ್ನ ಹಚ್ಚಿ ನಮಸ್ತೆ ರುದ್ರರೂಪಾಯ ರಸಾನಾಂ ಪತಯೇ ನಮಃ ಅಂತ ಹೇಳಿ ಸೂರ್ಯನಿಗೆ ತೋರಿಸ್ಬೇಕು. ಆಮೇಲೆ ಬರೋದು ಅರ್ಘ್ಯ.
ಅರ್ಘ್ಯ ಅಂದ್ರೆ ನೀರನ್ನ ಕೊಡೋದು. ಆದ್ರೆ ಇದರಲ್ಲಿ ಅಷ್ಟಾಂಗ ಅರ್ಘ್ಯ ಅಂತ ಒಂದು ಮಾತಿದೆಯಲ್ಲ, ಅಂದ್ರೆ ಏನು?
ಅರ್ಘ್ಯ ಅನ್ನೋದು ಕೇವಲ ನೀರು ಕೊಡೋದಲ್ಲ, ಅದು ಗೌರವ ಮತ್ತು ಕೃತಜ್ಞತೆಯನ್ನ ಸಮರ್ಪಿಸುವ ವಿಧಾನ.
ಸರಿ.
ಅಷ್ಟಾಂಗ ಅರ್ಘ್ಯ ಅಂದ್ರೆ ಎಂಟು ವಸ್ತುಗಳನ್ನ ಸೇರಿಸ್ಕೊಡೋದು. ತಾಮ್ರದ ಪಾತ್ರೆಯಲ್ಲಿ ನೀರು, ಹಾಲು, ದರ್ಭೆ, ಅಕ್ಷತೆ, ಎಳ್ಳು, ಬಿಳಿ ಸಾಸುವೆ, ಗರಿಕೆ ಮತ್ತು ಕೆಂಪು ಚಂದನ.
ಓ, ಎಂಟು ವಸ್ತುಗಳು.
ಹೌದು, ಈ ಎಂಟು ವಸ್ತುಗಳನ್ನ ಹಾಕಿ ಸೂರ್ಯನಿಗೆ ಅರ್ಪಿಸೋದು ಬಹಳ ಶ್ರೇಷ್ಠ. ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಸಾಂಕೇತಿಕ ಅರ್ಥ ಇದೆ. ಒಂದು ವೇಳೆ ಇವೆಲ್ಲ ಸಿಗದಿದ್ರೆ ಕೇವಲ ಶುದ್ಧ ನೀರನ್ನ ಭಕ್ತಿಯಿಂದ ಅರ್ಪಿಸಿದ್ರೂ ಸಾಕು. ಇಲ್ಲಿ ಭಾವನೆ ಮುಖ್ಯ, ವಸ್ತುಗಳಲ್ಲ.
ಇದು ಕೇಳಲು ಒಂದು ಸುಂದರವಾದ ಸ್ವಾಗತದ ಕ್ರಮದ ಹಾಗೆ ಇದೆ. ಸ್ನಾನ ಮಾಡಿ ಶುದ್ಧಿಯಾಗಿ, ದೀಪದಿಂದ ದಾರಿ ತೋರಿಸಿ, ಅರ್ಘ್ಯದಿಂದ ಸ್ವಾಗತಿಸಿದ ಹಾಗೆ. ಇದರ ನಂತರ ಪೂಜೆ. ಮನೇಲಿ ಇದನ್ನ ಹೇಗ್ ಮಾಡ್ಬೋದು?
ಹೌದು, ನೀವು ಹೇಳಿದ್ದು ಸರಿಯಾದ ಕ್ರಮ. ಸ್ವಾಗತದ ನಂತರ ಆಸನ ನೀಡಿ ಪೂಜಿಸೋದು.
ಹಾ.
ಮನೆಯ ಅಂಗಳದಲ್ಲಿ ಅಥವಾ ತುಳಸಿ ಕಟ್ಟೆಯ ಹತ್ತಿರ ಕೆಂಪು ರಂಗೋಲಿ ಅಥವಾ ರಕ್ತಚಂದನದಿಂದ ಸೂರ್ಯನ ರಥದ ಚಿತ್ರವನ್ನ ಬಿಡಿಸಬೇಕು. ಮಧ್ಯದಲ್ಲಿ ಸೂರ್ಯ, ಮುಂದೆ ಸಾರಥಿ ಅರುಣ ಮತ್ತು ಏಳು ಕುದುರೆಗಳು.
ಓಕೆ.
ಈ ಚಿತ್ರಕ್ಕೆ ಕೆಂಪು ಹೂವುಗಳಿಂದ, ಕುಂಕುಮದಿಂದ ಪೂಜೆ ಮಾಡಬೇಕು. ಓಂ ಸೂರ್ಯಾಯ ನಮಃ ಅಂತ ಹೇಳುತ್ತಾ ಉಪಚಾರಗಳನ್ನ ಮಾಡಬಹುದು.
ಇಲ್ಲಿ ಷೋಡಶೋಪಚಾರ ಪೂಜೆ ಅಂತ ಉಲ್ಲೇಖಿಸಲಾಗಿದೆ. ಅಂದ್ರೆ ಏನು? ಎಲ್ಲರಿಗೂ ಅರ್ಥ ಆಗುವ ಹಾಗೆ ಹೇಳ್ಬೋದಾ?
ಖಂಡಿತ. ಷೋಡಶ ಅಂದ್ರೆ ಹದಿನಾರು, ಉಪಚಾರ ಅಂದ್ರೆ ಸೇವೆಗಳು.
ಓ, ಹದಿನಾರು ಸೇವೆಗಳು.
ಹೌದು, ಅಂದರೆ ಒಬ್ಬ ಅತಿಥಿ ಅಥವಾ ದೇವರಿಗೆ ಮಾಡುವ ಹದಿನಾರು ಹಂತದ ಸೇವೆಗಳು. ಇದರಲ್ಲಿ ಆಹ್ವಾನಿಸೋದು, ಆಸನ ಕೊಡೋದು, ಸ್ನಾನ ಮಾಡಿಸೋದು, ವಸ್ತ್ರ, ಗಂಧ, ಹೂವು, ಧೂಪ, ದೀಪ, ನೈವೇದ್ಯ, ತಾಂಬೂಲ, ಆರತಿ, ಹೀಗೆ ಒಟ್ಟು ಹದಿನಾರು ಹಂತಗಳಿವೆ.
ಇದು ದೇವರಿಗೆ ಸಲ್ಲಿಸುವ ಅತ್ಯುನ್ನತ ಗೌರವ ಅಂತಾಯಿತು.
ಖಂಡಿತ. ರಥಸಪ್ತಮಿಯಂದು ನೈವೇದ್ಯಕ್ಕೆ ಪಾಯಸ ಅಥವಾ ಗೋಧಿ ಹಿಟ್ಟಿನಿಂದ ಮಾಡಿದ ಸಿಹಿ ಪದಾರ್ಥಗಳು ಶ್ರೇಷ್ಠ.
ಹಾಗಾದರೆ ಈ ಐದು ಹಂತಗಳ ಸರಪಳಿಯನ್ನ ಹೀಗೆ ನೋಡ್ಬೋದು: ಸ್ನಾನದಿಂದ ಆತ್ಮಶುದ್ಧಿ, ದೀಪದಿಂದ ಜ್ಞಾನದ ಆಹ್ವಾನ, ಅರ್ಘ್ಯದಿಂದ ಕೃತಜ್ಞತೆ, ಪೂಜೆಯಿಂದ ಸೇವೆ ಮತ್ತು ಕೊನೆಯದಾಗಿ ದಾನ. ದಾನದ ಮಹತ್ವವೇನು ಈ ದಿನ?
ದಾನ ಅನ್ನೋದು ನಾವು ಪಡೆದಿದ್ದನ್ನ ಸಮಾಜಕ್ಕೆ ತಿರುಗಿ ಕೊಡುವ ಕ್ರಿಯೆ. ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡಿ ಕರುಣೆಯನ್ನ ಹೆಚ್ಚಿಸುತ್ತೆ.
ಹ್ಮ್.
ರಥಸಪ್ತಮಿಯಂದು ಮಾಡುವ ದಾನಕ್ಕೆ ವಿಶೇಷ ಫಲವಿದೆ. ತಾಮ್ರದ ಪಾತ್ರೆಯಲ್ಲಿ ಎಳ್ಳು, ತುಪ್ಪ, ಬೆಲ್ಲ ಇಟ್ಟು ದಾನ ಮಾಡೋದು ಒಂದು ವಿಧಾನ.
ಇನ್ನೊಂದು ವಿಶೇಷ ಅಂದೇ ತಾಲಕ ಅಥವಾ ಕಿವಿಯೋಲೆಯ ದಾನ.
ಕಿವಿಯೋಲೆ ದಾನನಾ?
ಹೌದು, ಇದು ಸೌಭಾಗ್ಯವನ್ನ ತರುತ್ತೆ ಅನ್ನೋದು ನಂಬಿಕೆ.
ಇದಲ್ಲದೆ ಕುಂಬಳಕಾಯಿ ದಾನದ ಬಗ್ಗೆಯೂ ಉಲ್ಲೇಖವಿದೆಯಲ್ಲ, ಅದೇಕೆ ಅಷ್ಟು ವಿಶೇಷ?
ಹೌದು, ಕೂಷ್ಮಾಂಡ ದಾನ ಅಥವಾ ಬೂದುಗುಂಬಳಕಾಯಿ ದಾನ ಬಹಳ ಮಹತ್ವದ್ದು. ಕುಂಬಳಕಾಯಿಯನ್ನ ಸುವರ್ಣ ಅಥವಾ ಚಿನ್ನಕ್ಕೆ ಸಮಾನವಾದ ಫಲ ನೀಡುವ ವಸ್ತು ಅಂತ ಪರಿಗಣಿಸಲಾಗಿದೆ.
ಓ.
ಅದರಲ್ಲೂ ಗರ್ಭಿಣಿ ಸ್ತ್ರೀಯರು ಈ ದಾನ ಮಾಡೋದ್ರಿಂದ ಹುಟ್ಟುವ ಮಗುವಿಗೆ ಒಳ್ಳೆ ಆರೋಗ್ಯ, ಆಯಸ್ಸು ಸಿಗುತ್ತೆ ಅನ್ನೋ ಬಲವಾದ ನಂಬಿಕೆ ಇದೆ. ಇದು ಕೇವಲ ಒಂದು ವಸ್ತು ದಾನವಲ್ಲ, ಅದು ಜೀವದಾನಕ್ಕೆ ಸಮಾನವಾದದ್ದು.
ಇದು ನಿಜಕ್ಕೂ ಸಮಗ್ರವಾದ ಆಚರಣೆ. ಈಗ ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ರಥಸಪ್ತಮಿಗೆ ಬರೋಣ. ನಮ್ಮ ಮೂಲಗಳ ಪ್ರಕಾರ ಈ ವರ್ಷದ ಆಚರಣೆ ಅತ್ಯಂತ ಶಕ್ತಿಶಾಲಿ ಅಂತ ಹೇಳಲಾಗಿದೆ. ಯಾಕೆ?
ಹೌದು, ಈ ವರ್ಷದ್ದು ಅತ್ಯಂತ ಅಪರೂಪದ ಮತ್ತು ವಿಶೇಷವಾದ ಯೋಗ ಮೂರು ಪ್ರಮುಖ ಕಾರಣಗಳಿವೆ.
ಓಕೆ.
ಮೊದಲನೇದಾಗಿ, ರಥಸಪ್ತಮಿ ಭಾನುವಾರದಂದೇ ಬಂದಿದೆ. ಸಪ್ತಮಿ ತಿಥಿ ಭಾನುವಾರದಂದು ಬಂದ್ರೆ ಅದಕ್ಕೆ ವಿಜಯ ಸಪ್ತಮಿ ಅಥವಾ ಭಾನು ಸಪ್ತಮಿ ಅಂತ ಕರೀತಾರೆ. ಇದು ಸೂರ್ಯನಿಗೆ ಅತ್ಯಂತ ಪ್ರಿಯವಾದ ದಿನ.
ಓ, ಹಾಗಾದ್ರೆ ಇದು ಡಬಲ್ ಬೋನಸ್ ಇದ್ದಾಗೆ, ರಥಸಪ್ತಮಿ ಮತ್ತು ವಿಜಯ ಸಪ್ತಮಿ ಒಂದೇ ದಿನ?
ಡಬಲ್ ಅಲ್ಲ, ತ್ರಿಬಲ್ ಬೋನಸ್.
ಹೌದಾ?
ಹೌದು. ಎರಡನೇ ವಿಶೇಷತೆ ಅಂದ್ರೆ ಈ ದಿನ ರೇವತಿ ನಕ್ಷತ್ರ ಇದೆ. ಭಾನುವಾರ ಮತ್ತು ರೇವತಿ ನಕ್ಷತ್ರದ ಸಂಯೋಗವೂ ಬಹಳ ಅಪರೂಪ.
ಹ್ಮ್.
ಇದು ಪುಣ್ಯವನ್ನ ಇನ್ನೂ ಹೆಚ್ಚಿಸತ್ತೆ. ಹಾಗಾಗಿ ಈ ವರ್ಷ ರಥಸಪ್ತಮಿ, ವಿಜಯ ಸಪ್ತಮಿ ಮತ್ತು ರೇವತಿ ರವಿವಾರ ಯೋಗ ಈ ಮೂರು ಶಕ್ತಿಗಳು ಒಟ್ಟಿಗೆ ಸೇರಿವೆ.
ಅಬ್ಬಾ!
ಇದರಿಂದ ಈ ದಿನ ಅತ್ಯಂತ ಪವಿತ್ರತಮವಾಗಿದೆ. ಅಷ್ಟೇ ಅಲ್ಲ, ಈ ದಿನ ದುರ್ಗಾಪೂಜೆ ಮಾಡೋದಕ್ಕೂ ವಿಶೇಷ ಫಲವಿದೆ ಅಂತಲೂ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ.
ಇದು ನಿಜಕ್ಕೂ ಕುತೂಹಲಕಾರಿ. ಇಷ್ಟೆಲ್ಲಾ ವಿಶೇಷತೆಗಳಿರುವಾಗ ಈ ಆಚರಣೆಗಳನ್ನ ಮಾಡುವ ಸಮಯದ ಬಗ್ಗೆ ಒಂದು ಪ್ರಶ್ನೆ ಇದೆ. ಎಲ್ಲರೂ ಕಡ್ಡಾಯವಾಗಿ ಅರುಣೋದಯದಲ್ಲೇ, ಅಂದ್ರೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಸ್ನಾನ ಮಾಡ್ಬೇಕಾ?
ಹ್ಮ್ ಇದು ಬಹಳ ಪ್ರಾಯೋಗಿಕವಾದ ಪ್ರಶ್ನೆ. ಈ ಬಗ್ಗೆ ನಮ್ಮ ಮೂಲಗಳಲ್ಲಿ ಎರಡು ಅಭಿಪ್ರಾಯಗಳು ಸಿಗ್ತವೆ.
ಓಕೆ.
ಒಂದು ಸಂಪ್ರದಾಯದ ಪ್ರಕಾರ ಮಾಘಮಾಸ ಪೂರ್ತಿ ಅರುಣೋದಯದಲ್ಲಿ ಸ್ನಾನ ಮಾಡುವ ವ್ರತ ಹಿಡಿದವರು ರಥಸಪ್ತಮಿಯಂದು ಹಾಗೆಯೇ ಮಾಡಬೇಕು.
ಆದರೆ ಆ ನಿಯಮ ಇಲ್ಲದ ಸಾಮಾನ್ಯ ಜನರು ಸೂರ್ಯೋದಯದ ಸಮಯಕ್ಕೆ ಸ್ನಾನ ಮಾಡಬಹುದು ಅಂತ ಕೆಲವು ಗ್ರಂಥಗಳು ಹೇಳ್ತವೆ.
ಅಂದ್ರೆ ಸ್ವಲ್ಪ ಸಡಿಲಿಕೆ ಇದೆಯಾ ಅಥವಾ ಇಲ್ವಾ?
ಇಲ್ಲ, ಇದರಲ್ಲಿ ಗೊಂದಲ ಬೇಡ. ಇದನ್ನ ಹೀಗೆ ಅರ್ಥ ಮಾಡಿಕೊಳ್ಬಹುದು. ಅರುಣೋದಯದಲ್ಲಿ ಮಾಡೋದು ಅತ್ಯಂತ ಶ್ರೇಷ್ಠ. ಆದರೆ ಅಶಕ್ತರು, ವೃದ್ಧರು ಅಥವಾ ಅನಿವಾರ್ಯ ಕಾರಣಗಳಿದ್ದಲ್ಲಿ ಸೂರ್ಯೋದಯದ ಸಮಯಕ್ಕಾದರೂ ಸ್ನಾನ ಮಾಡಿ ಉಳಿದ ಸತ್ಕರ್ಮಗಳನ್ನ ಶ್ರದ್ಧೆಯಿಂದ ಮಾಡಬಹುದು.
ಹ್ಮ್.
ಶಾಸ್ತ್ರಗಳು ಯಾವತ್ತೂ ಮನುಷ್ಯನ ಶಕ್ತಿ ಮತ್ತು ಪರಿಸ್ಥಿತಿಯನ್ನ ಪರಿಗಣಿಸುತ್ತವೆ. ಕಠಿಣ ನಿಯಮಕ್ಕಿಂತ ಅದರ ಹಿಂದಿನ ಭಕ್ತಿ ಮತ್ತು ಶ್ರದ್ಧೆಗೆ ಹೆಚ್ಚು ಬೆಲೆ. ಅಂದರೆ ನಮ್ಮ ಕೈಲಾದ ಮಟ್ಟಿಗೆ ಶ್ರೇಷ್ಠವಾದುದನ್ನು ಅನುಸರಿಸಲು ಪ್ರಯತ್ನಿಸಬೇಕು. ಆಗದಿದ್ದಾಗ ಶ್ರದ್ಧೆಯನ್ನ ಬಿಡಬಾರದು. ಅದ್ಭುತ.
ಇಂದಿನ ಈ ಚರ್ಚೆಯಿಂದ ರಥಸಪ್ತಮಿಯ ಆಳವಾದ ಮಹತ್ವ, ಅದರ ಹಿಂದಿನ ಕಥೆ ಮತ್ತು ಆಚರಣೆಗಳ ಅರ್ಥ ಸ್ಪಷ್ಟವಾಯಿತು.
ಹೌದು.
ಇದು ಕೇವಲ ಒಂದು ಹಬ್ಬವಲ್ಲ, ಇದು ಪ್ರಕೃತಿಯ ಅತಿ ದೊಡ್ಡ ಶಕ್ತಿಯಾದ ಸೂರ್ಯನಿಗೆ ನಾವು ಕೃತಜ್ಞತೆ ಹೇಳೋ ಒಂದು ಸುಂದರ ವಿಧಾನ.
ಖಂಡಿತ. ಸೂರ್ಯನನ್ನ ಜಗತಶ್ಚಕ್ಷು ಅಂತಾರೆ. ಅಂದ್ರೆ ಇಡೀ ಜಗತ್ತಿನ ಕಣ್ಣು.
ಜಗತ್ತಿನ ಕಣ್ಣು.
ಹಾ, ಅವನು ತನ್ನ ಶಾಖದಿಂದ ನೀರನ್ನ ಆವಿಯಾಗಿಸಿ ಮಳೆ ತರಿಸ್ತಾನೆ, ಅದಕ್ಕೆ ತಾಪಿನಿ ಅಂತಾರೆ. ಆಹಾರವನ್ನ ಬೇಯಿಸ್ತಾನೆ, ಅದು ಪಾಚನಿ. ರೋಗಾಣುಗಳನ್ನ ನಾಶ ಮಾಡ್ತಾನೆ, ಅದು ಶೋಷಣಿ. ಮತ್ತೆ ಜಗತ್ತಿಗೆ ಬೆಳಕು ಕೊಡ್ತಾನೆ, ಅದು ಪ್ರಕಾಶಿನಿ.
ಹ್ಮ್
ಈ ಎಲ್ಲ ಶಕ್ತಿಗಳ ಮೂಲ ಆ ಪರಮಾತ್ಮನೇ. ಹಾಗಾಗಿ ರಥಸಪ್ತಮಿಯಂದು ಸೂರ್ಯನನ್ನ ಪೂಜಿಸೋದು ಅಂದ್ರೆ ನಮ್ಮ ಬದುಕಿಗೆ ಆಧಾರವಾದ ಚೈತನ್ಯವನ್ನೇ ಪೂಜಿಸಿದಂತೆ.
ಹಾಗಾದರೆ ನಮ್ಮ ಕೇಳುಗರು ಯೋಚಿಸಲು ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಆಧುನಿಕ ವಿಜ್ಞಾನವು ಸೂರ್ಯನನ್ನ ಒಂದು ನಕ್ಷತ್ರ, ಹೈಡ್ರೋಜನ್ ಮತ್ತು ಹೀಲಿಯಂನ ಒಂದು ದೈತ್ಯ ಅನಿಲದ ಚೆಂಡು, ಶಕ್ತಿಯ ಮೂಲ ಅಂತ ವಿವರಿಸ್ತೆ.
ಹೌದು.
ಅದೇ ಸಮಯದಲ್ಲಿ ನಮ್ಮ ಸಂಸ್ಕೃತಿಯು ಸಾವಿರಾರು ವರ್ಷಗಳಿಂದ ಅದರಲ್ಲಿ ದೈವತ್ವವನ್ನ ಕಂಡು ಅದಕ್ಕೊಂದು ವ್ಯಕ್ತಿತ್ವ, ಕಥೆ ಮತ್ತು ಭಾವನೆಯನ್ನ ನೀಡಿ ಪೂಜಿಸುತ್ತಾ ಬಂದಿದೆ. ಈ ವೈಜ್ಞಾನಿಕ ದೃಷ್ಟಿಕೋನ ಮತ್ತು ಈ ಆಧ್ಯಾತ್ಮಿಕ ಶ್ರದ್ಧೆ ಇವೆರಡು ಒಂದಕ್ಕೊಂದು ವಿರುದ್ಧವೇ?
ಹ್ಮ್ ಒಳ್ಳೆ ಪ್ರಶ್ನೆ.
ಅಥವಾ ಸೂರ್ಯನ ಭೌತಿಕ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ವಿಜ್ಞಾನ ಸಹಾಯ ಮಾಡಿದ್ರೆ, ಅದರ ಚೈತನ್ಯದ ಜೊತೆ ನಮ್ಮ ಸಂಬಂಧವನ್ನ ಬೆಸೆಯಲು ಈ ಶ್ರದ್ಧೆ ಸಹಾಯ ಮಾಡುತ್ತದೆಯಾ? ಇದರ ಬಗ್ಗೆ ಯೋಚಿಸಿ.